ನಾವು ಹೇಳ್ದಾಗೆ ನಮ್ಮ ಜೊತೆ ಜುಂಜಪ್ಪನ ಅರ್ಚಕ ಇರತಕ್ಕಂತ ಹಿರಣ್ಣವ್ರ ನಮ್ಮ ಜೊತೆ ಇದ್ದಾರೆ. ಇದು ಜುಂಜಪ್ಪನ ತಾಯಿ ಇರ್ತಕ್ಕಂತ ಚಿನ್ನಮ್ಮ ಅವರ ಗುಡ್ಡೆ ಹತ್ರ ನಾವಿದ್ದೇವೆ.
ಚಿನ್ನಮ್ಮ
ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ.
ಕಳವರಳ್ಳಿ ಸ್ವಾಮಿ. ಇದು ಈಗ ಈಗ ಕಳವರಳ್ಳಿಯಲ್ಲಿ ಹಿಂದೆ ಹೊನ್ನಟ್ಟಾಲಗೌಡ ಅಮ್ಮನಿಗೆ ತನ್ನ ಮದುವೆಯಾಗಿ ಇದು ಅನೇಕ ವರ್ಷಗಳ ಕಾಲ ಕಳೆದರೂ ಅವನಿಗೆ ಮನೆತನ ಒಂದು ವೃದ್ಧಿ ಇಲ್ಲದೆ ಒಂದು ಹುಡುಗನ ಸಾಕಿರೋದು ಅಂತಂದ್ರೆ ಕೆಂಗ್ರಮಲ್ಲೇಗೌಡ ಅಂತ.
ಹ್ಮ್ ಹ್ಮ್ ಹ್ಮ್
ಕೆಂಗ್ರಮಲ್ಲೇಗೌಡನ ಸಾಕೊಂಡು ಅವನ್ನೇ ಮಗ ಅಂತ ಸಾಕೊಂಡು ಮದುವೆ ಮುಂಜಿ ಎಲ್ಲ ಮಾಡ್ಬಿಟ್ಟು ದನ ಕಾಯ್ಕಿಕೊಂಡು ಅವನಿಗೆ ಮದುವೆ ಮಾಡಿದ್ದು ಕೆಂಗ್ರಮಲ್ಲೇಗೌಡ ಕಳವರಳ್ಳಿಗೆ ಹೊನ್ನಟಾಲಗೌಡ ಅಂತಂದ್ರೆ ಬೆಳ್ಕೊಂಡು ಅವ್ರ ಗೊಲ್ದ್ರ ವ್ಯವಸ್ಥೆ ಆಗಿರಬಹುದು.
ಹ್ಮ್ ಹ್ಮ್
ಆದ್ರೂ ಅರುಣರ ಮನೆಯಲ್ಲಿ ಹುಟ್ಟಿ ಬೆಳೆದು ಅವನ ಮಗನ ತರ ಸಾಕಿರೋದ್ರಿಂದ ಅವನಿಗೆ ಮದುವೆ ಮಾಡಿರೋದ್ರಿಂದ ಈಗ ಕೆಂಗ್ರಮಲ್ಲೇಗೌಡ ಗುಡ್ಡೆ ಅಲ್ಲಿದೆ, ಚಿನ್ನಮ್ಮ ಗುಡ್ಡೆ ಇದು.
ಹ್ಮ್ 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 ಇದು ಇದು ಜುಂಜಪ್ಪರ ತಾಯಿ ಗುಡ್ಡೆ.
ಕೆಂಗ್ರಮಲ್ಲೇಗೌಡ ಹಾ ಅಲ್ಲ, ಚಿನ್ನಮ್ಮ ಒಟ್ಟಿಗೆ ಹೊನ್ನಟಾಲೇಗೌಡರ ಮನೆಗೆ ಬೆಳೆದಂತ ಕೆಂಗ್ರಮಲ್ಲೇಗೌಡರ ತಾಯಿ ಅಲ್ಲ ಹೆಂಡ್ತಿ, ಹೆಂಡ್ತಿ ಗುಡ್ಡೆ.
ಒಂದು ತಾಯಿ. ಹಾ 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 ಹಾ
ಆ ಜುಂಜಪ್ಪಗೆ ತಾಯಿ.
ತಾಯಿ. ಹಾ
ಜುಂಜಪ್ಪ ಅಂದ್ರೆ ಐತಿಹಾಸಿಕ ಪ್ರಸಿದ್ಧವಾದ ಈ ವ್ಯವಸ್ಥೆಯಲ್ಲಿ ಕಳವರಳ್ಳಿ ಜುಂಜಪ್ಪ ಅಂತ ಹೆಸರುವಾಸಿಯಾಗಿರೋದಂತ ಆ ಜುಂಜಪ್ಪನ ತಾಯಿ ಗುಡ್ಡೆ ಇದು.
ಹಾ ತಾಯಿ ಗುಡ್ಡೆ.
ಇದು ಚಿನ್ನಮ್ಮ ಅಂತ.
ಹಾ ಹಾ
ಇದು ದೇವಸ್ಥಾನ ಅಸ್ತಿತ್ವದಲ್ಲಿದೆ, ಮಾಡಿಲ್ಲ, ಮೊದ್ಲಿಂದ ಇದೇ ತರನು ಇದೆ.
ಹಾ ಹಾ ಹಾ
ಕೊರಟಗೆರೆ ಹೋಬಳಿ ಅದರ ಕಳವರಳ್ಳಿ ಗ್ರಾಮದ ಈ ವನಟಾಲೆಗೌಡ ಮನೆ ತಲದಲ್ಲಿ ಐತಿಹಾಸಿಕ ಪ್ರಸಿದ್ಧವಾದ ಈ ಮನೆಗೆ ಹುಟ್ಟಿದಂತ ಜುಂಜಪ್ಪ ಅಂದ್ರೆ ಅವರ ತಂದೆ ಗುಡ್ಡೆ, ಜುಂಜಪ್ಪರ ತಂದೆ ಗುಡ್ಡೆ ಅಂದರೆ ಕೆಂಗ್ರು ಮಲ್ಲೇಗೌಡ, ಕೆಂಗ್ರು ಮಲ್ಲೇಗೌಡ ತಂದೆ, ಜುಂಜಪ್ಪರ ತಂದೆ ಗುಡ್ಡೆ.
ಹ್ಮ್ ಹಾ ಹಾ ಕೆಂಗ್ರು ಮಲ್ಲೇಗೌಡ ಅವ್ರ ತಂದೆ. ಹಾ ಹಾ
ಇದು ದೇವಸ್ಥಾನ ಏನಿಲ್ಲ, ಈ ತರ ಅಸ್ತಿತ್ವದಲ್ಲಿದೆ.
ಹಾ
ಕಳವರಳ್ಳಿ ಹೊನ್ನಟಾಲೆಗೌಡ ಸಾಕಿದಂತ ಕೆಂಗ್ರು ಮಲ್ಲೇಗೌಡ, ಹೊನ್ನಟಾಲೆಗೌಡ ಅಂತ ಹೆಸರುವಾಸಿಯಾದ ತಾತ ಅವನ್ನ ಸಾಕೊಂಡಿರಂತ ಕೆಂಗ್ರಮಲ್ಲೇಗೌಡ ಇದು ಕಳವರಳ್ಳಿಯಲ್ಲಿ ನೆಲೆಗೊಂಡಿರೋದು.
ಹಾ ಹಾ ಇದನ್ನೇನಾದ್ರೂ ಮುಂದೆ ದೇವಸ್ಥಾನ ತರ ಏನಾದ್ರೂ ಮಾಡೋದು?
ಮಾಡ್ಬೋದು, ಇದು ನಿಮ್ಮ ಅಪೇಕ್ಷೆ ಏನಿಲ್ಲ, ನಿಮ್ಮ ಬ ಸಮಸ್ತ ಭಕ್ತಾದಿಗಳಲ್ಲಿ ಕೇಳ್ಕೊಳ್ಳೋದೇನಿಲ್ಲ.
ಹಾ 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 ಹಾ
ಬಂದು ನಿಮ್ಮ ಆಸಕ್ತಿಯಂತೆ ಯಾರಾದ್ರೂ ಮಾಡಬೇಕು ಅಂತ ಒಂದು ನಿಮ್ಮ ಮನಸ್ಸಲ್ಲಿದ್ದು ಇದನ್ನ ವ್ಯವಸ್ಥೆ ಹಿಂದೆ ಎಷ್ಟು ಪ್ರಸಿದ್ಧವಾಗಿದೆ ಕಳವರಳ್ಳಿ, ಜುಂಜಪ್ಪನ ಹೆಸರು ಎಷ್ಟಿದೆ, ಇಡೀ ಜಗತ್ತಲ್ಲೇ ಒಂದು ಬೆಳಕಾಗಿದೆ.
ಹ್ಮ್ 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 ಹ್ಮ್
ಹಂಗಾಗಿ ಈ ತಂದೆ ಗುಡ್ಡನ ಸ್ವಲ್ಪ ರಿಕವರ್ ಮಾಡೋ ಅಂಥ ವ್ಯವಸ್ಥೆ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಅವರ ತಂದೆ ತಾಯಿ ಇಬ್ರು ಸೇರಿ ಒಂದು ಹಾವಿನ ಸಿಂಬೆ ಮಾಡ್ಕೊಂಡು ಒಂದು ತೂತು ಜರಡಿಯಲ್ಲಿ ನೀರು ತಂದು ಇದು ಒಂದು ಒಣಗಿದ ಕಡ್ಡಿ ಸಿಗರಿಸಿ ನನ್ಗೊಂದು ಪ್ರತ್ಯಕ್ಷವಾಗಿ ನನ್ಗೆ ಪರೋಕ್ಷವಾಗಿ ಸತ್ಯವನ್ನೇ ಒಂದು ಜುಂಜಪ್ಪ ಒಂದು ಶಪಥ ಮಾಡಿದಂಥ ಸನ್ನಿವೇಶದಲ್ಲಿ ಒಂದು ಹಳ್ಳಿ ಕಡ್ಡಿಯನ್ನ ಚಿಗುರಿಸಿದಂಥ ಹಳ್ಳಿ ಮರ ಇಲ್ಲಿ ಬೆಳೆದಿದೆ.
ಹ್ಮ್ ಹ್ಮ್ ಅದು ಹಳ್ಳಿ ಮರ ಅದು.
ಅಲ್ಲಿ ಹ್ಮ್ ಹಾವಿನ ಸಿಂಬೆ ಮಾಡ್ಕೊಂಡು ತೂತು ಜರಡಿಯಲ್ಲಿ ನೀರು ತಂದು ಇದು ಆ ಚಿನ್ನಮ್ಮ ತಾಯಿ ಸಾಕಿದಂಥ ಹಳ್ಳಿ ಮರ ಕಳವಳ್ಳಿಯಲ್ಲಿ ಈ ಜುಂಜಪ್ಪರ ತಂದೆ ತಾಯಿ ಗುಡ್ಡೆ ಮುಂದೆ ಬೆಳೆಸಿದಂಥ ಹಳ್ಳಿ ಮರ ಇಲ್ಲಿ ಬೃಂದಾದವಾಗಿ ಅವತ್ತಿನಿಂದ ಇವತ್ತಿನವರೆಗೂ ಹೆಸರು ಹೇಳ್ತಾ ಇದೆ.
ಹಾ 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 ಹ್ಮ್ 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 ಹ್ಮ್
ಜುಂಜಪ್ಪರ ಇದು ಗುಡ್ಡೆ ಏನು ಕಲ್ಲಿನ ಗುಡ್ಡೆ ರಾಶಿ ಇದೆ ಅಂತ ಜನಗಳು ಏನಿದೆ ಅಂತ ನೀವು ತಿಳ್ಕೊಬೋದು. ಅಂದ್ರೆ ಒಂದು ಏನ್ ಈ ತರ ಮಾಡಿದ್ರಲ್ಲ, ಏನ್ ಈ ತರ ಜಾಸ್ತಿ ಗುಡ್ಡೆ ಐತಲ್ಲ ಅಂತ ನೀವು ಅನುಮಾನ ಮಾಡ್ಕೋಬಹುದು. ಈ ಗುಡ್ಡೆ ಅಂದ್ರೆ ಈ ಜುಂಜಪ್ಪ ನಾನು ಹಿಂದೆ ದನ ಸಾಕು ವಲಸೆ ಹೋದಂತ ಸಂದರ್ಭದಲ್ಲಿ ಅವನು ಒಂದು ಜುಂಜಪ್ಪ ಒಂದು ತಾ ನಾಯಿಯನ್ನ ಸಾಕಿದ್ದ, ಅದು ಜೂಲ್ ನಾಯಿ ಅಂತ. ಆ ಅಪ್ಪುಗೆ ಹೆಣ್ಣು ಅವರ ನೆಂಟರ ಮನೆಯಲ್ಲಿ ಉರುಮದ್ದಿಕ್ತಂತ ಸಂದರ್ಭದಲ್ಲಿ ಅವನಿಗೆ ಊಟ ಊಟ ಮಾಡಿಸ್ಬೇಕಾದ್ರೆ ಆ ನಾಯಿಗೆ ಒಂದು ತುತ್ತು ಹಾಕಿ ನಾನು ಊಟ ಮಾಡೋಣ ಅಂತಂದು ಆ ನಾಯಿಗೆ ಹಾಕ್ದಾಗ ಆ ನಾಯಿ ತಾನು ಹಿಂದೆ ಅವ್ರ ಮಾವುಗಳು ಮಾಡಿದಂತ ಅನೇಕ ವಿಷ ಏನೋ ತಿಂದು ಪಾಷಾಣ ಮಾಡ್ದಂತ ಸಂದರ್ಭದಲ್ಲಿ ಆ ಜೀವ ಬಿಟ್ಟಂತ ಸಂದರ್ಭದಲ್ಲಿ ಆ ಮಾವುಗಳು ನೆಂಟರ ಮನೆಯಿಂದ ಆ ಕಂಬಿರಟ್ಟಿ ಆ ಕಂಬಿರಟ್ಟಿಯಿಂದ ಒಂದು ಕವಣೆಯಲ್ಲಿ ಬಿಟ್ಟಂತ ಬಿಟ್ಟಾಗ ಬಂದು ನನ್ ಗುಡ್ಡೆ ಮುಂದೆ ನೆಲವಾಗಪ್ಪ ಅಂತ ಅಂದಾಗ ಆ ಕವಣೆಯಲ್ಲಿ ಬಿಟ್ಟಾಗ ಬಂದು ಆ ಜುಲ್ನಾಯಿ ಪ್ರಾಣ ಬಿಟ್ಟಾಗ ಬಂದು ಇಲ್ಲಿ ನೆಲೆಸಿದ್ದು. ಇದಕ್ಕೆ ಹಿಂದಿಂದ ಜನಗಳು ಭಕ್ತಾದಿಗಳು ಒಂದ್ ಕಲ್ಲು ಒಂದು ತಂಗಟ ಸೊಪ್ಪು ಏನಾದ್ರೂ ಒಂದು ಹಾಕಿ ಕೈ ಮುಗಿದು ಹೋಗಂತ ವಾಡಿಕೆ ಇಲ್ಲಿ ನಡೀತಾ ಇದೆ.